Anubhavada Kathegalu ನನ್ನ ವಾಹಿನಿಯ ಎಲ್ಲ ವೀಕ್ಷಕ ಬಂಧುಗಳಿಗೆ ನಾನು ರೇಣುಕಾ ಪಾಟೀಲ್ ಸ್ವಾಗತಿಸುತ್ತೇನೆ. ಏನವ ನಿಮ್ಮ ಹೆಸರು?
ನನ್ನ ಹೆಸರು ಎಲ್ಲಮ್ಮ ರೀ.
ನಿನ್ನ ಹೆಸರವ?
ಶಿವಮರಿ.
ನಿಮ್ಮ ಹೆಸರು ರೀ?
ಚೆನ್ನಮ್ಮ ರೀ.
ಚೆನ್ನಮ್ಮ. ಮೂರು ಮಂದಿ ನೋಡುವ ಹೆಸರು ಭಾರಿ ಅವ ನಿಮ್ಮ.
ಏನು ಮಾಡೋದು, ಬುಡಿಗೆ ಜಂಗಮ್ದಾಗ ಬರ್ತಾರೆ ಕಾಶಿಗೆ.
ಬುಡಿಗ ಜಂಗಮ ಬರ್ತಾರೆ.
ಹ್ಞೂ.
ಹಾಂ
ಬುಡಿಗೆ ಜಂಗಮ ಅಂದರೆ ನಮ್ಮ ಬಾಬರು ಹಗಲ ಏಸೆ.
ಹಾಂ
ರಾತ್ರಿ ನಮ್ಮಮ್ಮರು ಯಾವ್ದನ್ನ ಏಳು ಕತೆ ಕೇಳ್ತೀವಿ ಅಂತಂದರೆ ನಿಂಗೆ ಆಡ್ರಿ ಅಂತ ಅಂದ್ರಲ್ರಿ.
ರಾತ್ರಿ ನಮ್ಮ ಅಮ್ಮರ ಕತಿ.
ಹಾಂ
ಆಗ ಆಡಂದ್ರೆ ಆಡ್ಯಾರ ನಮ್ಮಮ್ಮರು.
ನೀವು ಹಂಗೆ ಹಂಗೆ ಹೋಗ್ತಾರೆ.
ರಾತ್ರಿ ಬೆಳಗಾನ ಕತೆ ಹೇಳೋದು, ರಾಜನವರು ಕತೆ ಹೇಳೋದು, ಮನೆಗೆ ಬರೋದು.
ಹಾಂ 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 ಹ್ಞೂ ಹ್ಞೂ
ಅಲ್ಲಿ ಏಷ ಕಟ್ಟಿ ಒಂದೊಂದು ಆರು ತಿಂಗಳು ಏಳು ತಿಂಗಳು ಇರ್ತಿದ್ರು ನಮ್ಮ ಬಾಬಾರು.
ಹಾಂ
ನಿಮ್ಮಂಥವ್ರೆ ಬ್ಯಾಳಿ ಅಕ್ಕಿ ಎಲ್ಲ ಕೊಡೋರು.
ಜನ್ನಿ ಕೊಡ್ತಿದ್ರು, ಸೀರೆ ಕೊಡ್ತಿದ್ರು, ಹೊಸ ಹೊಸವು ಆವಾಗಿನ ಕಾಲ ಮಡಿ
ಅವಾಗ ಮೇಲೆ ಹಂಗೆ
ಹಾಂ
ಸೀರೆ,
ನಡ್ಕೋತ ಬಂದ ನಮ್ಮ
ಹಾಂ,
ಹಾಂ
ಆಮೇಲೆ ಜನ್ನಿಗೆ ಆಡು ಕುರಿ ಎಲ್ಲ ಕೊಡ್ತಿದ್ರು ರೀ.
ಹೊಸ್ಬಂಗಲ್ಲ. ಎದ್ದದ್ರಿ.
ಹ್ಞೂ
ಹತ್ತು ಜನ ಹನ್ನೆರಡು ಜನ ಇರ್ತಿದ್ರು.
ಹಾಂ, ಹೊಸ್ಬಂಗಲ್.
ಹ್ಞೂ
ಗಂಡು ಪಾರಟ ಹೆಣ್ಣು ಪಾರಟ ಮಾಡೋರು.
ಹ್ಞೂ
ಈಗ ಎಲ್ಲ ರಾವಣಾಸುರ,
ಭಸ್ಮಾಸೂರು, ರಾವಣಾಸೂರು, ಜಟಾಸೂರು,
ಹಾಂ ಹಾಂ, ಆಯ್ತು ಆಯ್ತು.
ಜಟಾಸುರೇಶ, ಭಸ್ಮಾಸುರೇಶ, ಹನುಮಂತೇಶ
ಭೀಮಸೇನ, ಹಾಂ,
ಹ್ಞೂ
ಎಲ್ಲ ಹಿಂಗೆ ಮ್ಯಾಳಿ ಮ್ಯಾಗ ಎಗರ್ತಿದ್ರು.
ಪರಮಾತ್ಮೇಶ, ಎಲ್ಲ ಏಷ, ಹಾಂ,
ಹ್ಞೂ
ಎಲ್ಲ ಇತ್ತು ರೀ. ಎಲ್ಲ ನಮ್ಮ ಪಾಪ ನಮ್ಮ ಬಾಬರು ತೀರ್ಕೊಂಡ್ರು.
ರಾಕ್ಷಸ ಏಷ ಎಲ್ಲ ಮಾಡ್ತಾರೆ.
ಎಲ್ಲ ಹೋಗ್ಯದ ನೋಡಿರಿ ಮೇಡಮ್ ಅವ್ರೆ.
ನಮ್ಮ ಅಪ್ಪರು ಆರು ಮಂದಿ ಅಣ್ಣ
ನಮ್ಗೆ ಏನಿಲ್ಲ ರೀ, ಜೋಪಡಿ ಅವ ನೋಡ್ರಿ ಮೇಡಮ್ ಅವ್ರೆ.
ನಮ್ಮ ಅಪ್ಪರು ಆರು ಮಂದಿ ಆಣಿಕೇರಿ ನಮ್ಮದು.
ನೀವು
ಎಲ್ಲ ಊರ್ನಾಗ ಹೋಗ್ಯಾರ,
ನಮ್ಮ ಅಪ್ಪರು
ಯಾವಾಗ ಬಂದ್ರೆ ನಮ್ಗೆ
ಎಲ್ಲ
ನಮ್ಮ ಕಾಕ
ನೋಡ್ಬಿಡ್ರಿ ಜೋಪಡಿ.
ಮೂವರ ನಮ್ಮ ಕಾಕ.
ಬೊಂಬೈದಾಗೆ ತೀರ್ಕೊಂಡನು.
ಹ್ಞೂ
ಒಂದು ಕಾಕ ಒಂದು ಕಾಕಗೆ ನಾಯಿ ಕಡ್ದು, ಮನ್ಯಾಗ ಸಲುವಿದ ನಾಯಿ ಕಡ್ದು, ಹುಚ್ಚು ನಾಯಿ ಬಂದು ಕಡ್ದು ಆ ಕಾಕ ಸತ್ತನು.
ಹ್ಞೂ
ಆತ ಆತ
ನಮ್ಮ ಬಾಬಾ ತಿಂತಿನ ಮೋನೇಶ್ವರ ತೀರ್ಕೊಂಡು.
ನಿಮ್ದು ಯಾವ ಬುಡಕಟ್ಟು ಅಂತಾರೆ ನಿಮ್ಗೆ ಹೇಳಿ.
ನಮ್ಮಪ್ಪ ತಿಂತಿನ ಮೋನೇಶ ತಿಂತಿನ ಬಲಿಗೆ ಹೋಗಿದ್ದನು,
ಹಾಂ,
ನಿಮ್ ಬುಡಕಟ್ಟು ಯಾವ್ದು ಅಂತಾರೆ, ನಿಮ್ಮ ಜಾತಿ ಯಾವ್ದು ಅಂತಾರೆ?
ಮುತ್ತಿನ ಬಲಿ. ಗುರು ಗುರು ಗುಡಿಕಟ್ಟಿ ಜಂಗಮ ಅಂತಾರೆ,
ಬುಡಗ ಜಂಗಮ ಅಂತಾರೆ.
ಹಾಂ,
ಬುಡಿಗ ಜಂಗಮ, ಬುಡಿಗ ಜಂಗಮ ಅಂತಾರೆ.
ಬುಡಿಗೆ ಜಂಗಮ.
ಬುಡಿಗೆ ಜಂಗಮ.
ಬುಡಿಗೆ ಜಂಗಮ ಅಂತಾರೆ ನಿಮ್ಗೆ.
ಕಾಟ್.
ಹಾಂ ರೀ.
ಹ್ಞೂ ಆಯ್ತು.
ಹ್ಞೂ
ಜನರ
ಯಾವ ಊರದವ್ರವ?
ನಮ್ಮದು ಚಿತ್ತಾಪುರ ರೀ, ಹಳ್ಳಳ್ಳಿ.
ಚಿತ್ತಾಪುರ. ಏಸು ಊರು ತಿರುಗ್ತೀರಿ ಈಗ ನೀವು ಇದು ಹಿಂಗೆ ದೀಪಾವಳಿ ಟೈಮಿಗೆ?
ದೀಪಾವಳಿಯಾಗ ನೋಡಿರಿ ಇಲ್ಲಿ ಗುಲ್ಬರ್ದಾಗೆ ತಿರುಗಾಡ್ತೀವಿ. ಈಗ ಆಗೋದಿಲ್ಲ ತಿರ್ಗಾಡ್ಲಾಕ,
ಅವಾಗ ತಿರುಗಾಡ್ತೀವಿ,
ಹಾಂ
ಮೊಳಕಾಲು ಹಿಡ್ಕೊಂತವ,
ಆಗಲ್ಲ.
ಹಾಂ
ನಮ್ಗೆ ಆಗೋದಿಲ್ಲ. ಗೋಲಿ ನುಂಗೋದು ಅದು ನುಂಗೋದು ಮಸ್ತ್ ಆಗ್ತದೆ ರೀ. ಏನು ಮಾಡಮ್ ಮೇಡಮ್ ಅವ್ರ,
ಹಾಂ ರೀ.
ಹಾಂ ಅದು ನಿಮಗೆ ಹೊಟ್ಟೆ ತುಂಬುತ್ತದ ಇದು ಹಿಂಗೆ ಮಾಡೋದ್ರಲಿಂತ?
ಎಷ್ಟನ ತುಂಬಿದ ಅಲ್ಲಿಗೆ ಸಾಕು ಶಿವಾಯ ನಮಂತ.
ಮತ್ತು ಪೂರ್ತಿ ಇಡೀ ವರ್ಷ ಏನು ಮಾಡ್ತೀರಿ?
ಇಡೀ ವರ್ಷ ಆಗಿದ್ದ ದಿವಸ ಹೋಗ್ತೀವಿ, ಆಗ್ಲಿದ್ರೆ ಮನ್ಯಾಗ ಇರ್ತೀವಿ ನೋಡ್ರಿ ಮೇಡಮ್ ಅವ್ರು.
ಅಲ್ಲ ಶಿವ ಮನ್ಯಾಗ
ಅಲ್ಲೇ ಊರಾಗೆ ಚಿತ್ತಾಪುರದಾಗೆ ಮಾಡ್ತೀರಿ?
ಹಾಂ, ಚಿತ್ತಾಪುರದಾಗ ತಿರುಗ್ತೀವಿ.
ಚಿತ್ತಾಪುರ ತಿರುಗ್ತೀವಿ.
ನೀವು ಹುಟ್ಟಿದ ಊರೇ ಚಿತ್ತಾಪುರ?
ಇಲ್ಲ,
ಹುಟ್ಟಿದ್ದು ಚಿತ್ತಾಪುರ ಅಲ್ರಿ, ತಾಲೂಕು ಚಿತ್ತಾಪುರ, ಹಳ್ಳಳ್ಳಿ ನಮ್ಮದು.
ಹಾಂ, ಹಳ್ಳಿ.
ಅಲ್ಲೇ
ಹ್ಞೂ
ಅಲ್ಲಿ ನಿಮ್ಮ ತಾಯಿ
ತಾವರ್ ಮನೆ.
ತವ್ರ ಮನೆ ಆಣಿಕೇರಿ.
ನಿಮ್ಮ ತಾಯಿ ತಂದೆ. ಹಾಂ, ನಿಮ್ಮದು
ಹಾಂ,
ಕೊಟ್ಟಿದ್ದು ಅಳಲ್ರಿ.
ಉಪಜೀವನ ಹೆಂಗೆ ಸಣ್ಣಗಿದ್ದಾಗ್ಲಿಂದ ನಿಮ್ಮ ಉಪಜೀವನ?
ಸಣ್ಣ ಅಲ್ಲಿಂದ ಹಿಂಗೆ ಪದ ಆಡ್ಕೊಂತನ ತಿರುಗಾಡೋದ್ರಿ.
ತಿರುಗಾಡೋದು.
ಹ್ಞೂ
ಹಾಂ, ತಾಯಿ.
ಜೋಪಡಿ ಅವ್ರಿ ನಮ್ಗೆ.
ಹಾಂ
ಜೋಪಡಿ ಅವ್ರಿ, ನಮ್ಗೆ ಮನೆ ಇಲ್ಲ ಏನಿಲ್ಲ.
ಜೋಪಡಿ ಅವ್ರಿ, ಏನಿಲ್ಲ.
ಹಾಂ,
ಅಡವ್ಯಾಗ ಹೊಲ ಇಲ್ಲ, ಊರಾಗ ಮನೆ ರೀ.
ಜೋಪಡ ನಾಲ್ಕು ಐದು ಸೀರೆ ಹೊಲ್ದು ಇಲ್ಲೇ
ಯಾವ ಊರಾಗ ಅದು?
ಇಲ್ಲೇ
ಇಲ್ಲೇ ಗುಲ್ಬರ್ದಾಗ ಇದ್ದೀವಿ ರೀ.
ಗುಲ್ಬರ್ದಾಗೆ ರೀ.
ಹಾಂ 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 ಹಾಂ
ಹಾಂ, ನಮ್ಮ ಜೋಪಡಿ ಗುಲ್ಬರ್ಗಾಗ.
ಗುಲ್ಬರ್ಗ ನಮ್ದು ಹಳ್ಳಳ್ಳಿ.
ಇಲ್ಲೇ ಇದ್ದೀವಿ. ಇಟಂಗ್ ಬಟ್ಟಿ ಶಾಬಾದ್ ರೋಡಿಗೆ ಜೋಪಡಿ ಪಟ್ಟಿ ನೋಡ್ರಿ.
ಹಳ್ಳಿ ಊರು.
ಇಟಂಗ್ ಬಟ್ಟಿ ಶಾಬಾದ್ ರೋಡಿಗೆ.
ಹಾಂ ಹಾಂ, ಅಲ್ಲಿ ಏಸು ಮಂದಿ ಇದ್ದೀರಿ ಮನ್ಯಾಗ?
ಮ ನಮ್ಮ ಮನ್ಯಾಗ ನನ್ನ ಮನ್ಯಾಗ ಮೂವರು ಮಕ್ಕಳು ರೀ,
ಈಗ ಮನಾರ್ ಜೋಪಡಿ ಅದ್ರಿ, ಒಂದು ದೊನ್ ಶಾವ್ಕಾರ ಜೋಪಡಿ.
ಹಾಂ, ಅವ್ರು ಏನು ಮಾಡ್ತಾರೆ?
ಗಂಡು ಮಕ್ಕಳು. ಅವರು ಏನು ಸಾಬಾನು ದಂಧಕ್ಕೆ ಅದಕ್ಕೆ ಹೋಗ್ತಾರೆ ರೀ.
ಮತ್ತು ನಿನ್ನ ಗಂಡ?
ನಮ್ಮ ಗಂಡ ಹೋಗ್ಯಾರ ರೀ ಶಿವಲೋಕ.
ಓಕೆ. ಹಾಂ ಹ್ಞೂ, ಹೀಗೆ
ಏನು ಮಾಡ
ನಮ್ಮ ದೊಡ್ಡವ್ವ ರೀ, ನಮ್ಮ ಅವ್ವ
ನೀವು ಅದೇ ಉಪಜೀವನ.
ಹಾಂ
ರೀ.
ಹಾಂ
ನಮ್ಮ ಮನೆಯವ್ರು ಹೋಗ್ಯಾರ.
ದೊಡ್ಡವ್ವ,
ನನಗೆ ಏಳು ಮಂದಿ ರೀ ಮಕ್ಕಳು,
ಹಾಂ,
ನಾ ದೊಡ್ಡ ಮಗಳು ರೀ. ನಮ್ಮ ದೊಡ್ಡವ್ವ, ನಮ್ಮವ್ವ.
ಹೌದು. ಹಾಂ,
ಹಾಂ
ತಾಯಿ ಮಕ್ಕಳು ಎಲ್ಲ.
ಇದೇ ಹಿಂಗೆ ಹಾಡ್ಕೋತ ನಿಮ್ಮ ದೊಡ್ಡವ ಹಾಡ್ತಾರೆ, ನೀವು ಅವ್ರ ಸಂಗಟ ಹೋಗ್ತೀರಿ.
ಹಿಂಗೆ
ಅವ್ರ ಸಂಗಟ ನಮ್ಮ ಅಕ್ಕನ ಸಂಗಟ
ಹಾಂ, ಹೋಗ್ತೀನಿ ರೀ ನಾ ಸಂಗಟ.
ಇದೇ ಇದೇ ಉಪಜೀವನ.
ನಾವು ಇದೇ ಖುಷಿ
ಇದೆ
ಇಷ್ಟೇ ಹೋಗ್ತೀವಿ.
ನೋಡ್ರಿ.
ದಿನ ದಿನಾನೂ ಇದೇ ಮಾಡ್ತೀರಾ ಅಥವಾ
ದಿನ ಹೋಗ್ಲಾಕ ಆಗಲ್ಲ ರೀ,
ದಿನ ದಿನ ಒಂದೊಂದು ದಿವಸ ಒಂದೊಂದು ದಿವಸ ಕಾಲು
ದಿನ ಹೋಗಂಗಿಲ್ಲ ರೀ. ದಸರಿ
ಒಂದ್ ದಿವ್ಸಕ್ಕೆ ಹೋಗ್ತೀವಿ.
ನೋಯ್ತೇವ್ರಿ ನಮ್ಗೆ.
ದೀಪಾವಳಿಗೆ ಇಷ್ಟ ಹೋಗ್ತೀವಿ.
ಹಬ್ಬ ಹುಣ್ಣಿ ಇದ್ದಾಗ ಅಟ್ಟೆ ಹೋಗ್ತೀರಿ?
ಹಾಂ, ದಸರಿಗೆ ಒಳಗೆ ತಿರುಗಾಡ್ತೀವಿ.
ಹಾಂ, ಇಷ್ಟ ಹೋಗ್ತೀನಿ ರೀ, ಮತ್ತೆ ಹಂಗೆ.
ಸಣ್ಣ ಹಾಡ ಹೆಂಗೆ ಕಲ್ತ್ರಿ ನೀವು ಸಣ್ಣಗಿದ್ದಾಗ?
ಶುಕ್ರವಾರ ನಮ್ಮ ಅಮ್ಮವ್ರು ಆಡ್ತಾರ್ರಿ.
ನಿಮ್ಮ ಅವ್ರು ಹಾಡ್ತೀರಿ, ನಿಮ್ಮ ಅವ್ರು ನೋಡಿ ನೀವು ಕಲ್ತ್ರಿ.
ಹಾ, ನಮ್ಮ ಅಮ್ಮವ್ರು ಕತಿ ಹೇಳ್ತಿದ್ರಿ.
ಹ್ಮ್.
ಅರವಾಳ ಕತಿ, ಕಾಂಬೋಜ ರಾಜಂದು, ನಲರಾಜ ನಿಳರಾಜಂದು ಎಲ್ಲ ಕತಿಗಳು ನಮ್ಮವ್ವ ಈ ಪದಗಳು ಆಡ್ತಾರೆ.
ಹ್ಮ್. ಹ್ಮ್.
ನಾ ಹಿಂದ ಹೊಡಿತಿದ್ದೀನಿ ರೀ ಡೋಲಿ.
ಹಾಂ.
ಅವಾಗ ಅವು ಇವು ಇರ್ತೀವಿ ಮಣ್ಣು ಡಿಮಿಕಿ
ಮಣ್ಣಿಂದು
ಹ್ಮ್.
ಅವು ಇರ್ತಿದ್ವಿ. ಈಗ ದಮಡಿ ಯಾವ ಅವಾಗ ಡಿಮ್ಕಿದ್ವು, ಆ ಡಿಮ್ಕಿಲೇ ಹೊಡಿತಿದ್ವಿ ನಾವು. ಹೊಡೆದು ನಾ ಹಿಂದ ಆಡ್ತಿದ್ದೆ. ನಮ್ಮಮ್ಮ ರಾಗ ಎತ್ತಿ ಕೊಟ್ರೆ ನಾ ಎತ್ತುತ್ತಿದ್ದೆ ರಾಗಿಂದ.
ಹ್ಮ್
ಎತ್ತಿ ಹಿಂಗೆ ಪದ ಆಡ್ಕೊಂತಾನೆ.
ಅವ್ರು ನೋಡಿ ನೀವು ಕಲ್ತ್ರಿ.
ಹಾ, ನಮ್ಮವ್ವ ನೋಡಿ ನಾವು ಕಲ್ತೀವಿ.
ಹ್ಮ್.
ನಾ ನಮ್ಮ ಅಕ್ಕನ ತಿರ್ಗಾಡಿ ಹಂಗೆ.
ನಾ ಹಂಗೆ ಸರ್.
ಇಷ್ಟೇ ನೋಡ್ರಿ. ಏನು
ಮೂವರು ಇದ್ದೀವ್ರಿ. ಚಿತ್ತಾಪುರದಾಗ ತಂಗಿ.
ಹಾ, ಚಿತ್ತಾಪುರದಾಗ ಸಣ್ಣ
ಸಣ್ಣ ಚಿತ್ತಾಪುರದಾಗ, ನಾವಿಬ್ರು ಇಲ್ಲೇ.
ಇಲ್ಲೇ ಇದ್ದೀವಿ.
ಆಯ್ತು, ದೇವ್ರು ಒಳ್ಳೇದು ಮಾಡ್ಲಿ ನಿಮ್ಗೆ.
ಇಲ್ಲ ನೋಡ್ರಿ, ಜೋಡ್ಪಟ್ಟೆ ಯಾವಾಗ ಬಂದ್ರೆ ನೋಡ್ರಿ ಶಾಬಾದ್ ರೋಡಿಗೆ ಜೋಡ್ಪಟ್ಟೆ ನೋಡ್ರಿ.
ತಗೋ, ತಗೋ. ಆಯ್ತು.
ಜೋಪಡಿಪಟ್ಟೆ ಅವ್ರಿ ನಮ್ಗೆ ಎಲ್ಲ ಗುಡಾರ ಹಾಕೊಂದಿವ್ರಿ, ಮನೆ ಜಾಗದಾಗ ಉಳ್ದ್ವಿ, ಅಲ್ಲಿ ಕಿತ್ತು ಇಲ್ಲಿ ಕಿತ್ತು ಅಂತಾರ.
ಜೋಪಡಿ ಇದ್ರಿ, ಮಳೆ ಬಂದ್ರೆ ನೀರ್ ಹೊಕ್ಕೊಂಡ್ರಿ ಮನೆ ಮಳೆ ಬಂದ್ರೆ ಜೋಪಡಿ ಎಲ್ಲ ಆರ್ಯಾವ್ರಿ, ನೀರ್ ಬಂದವು ಮನ್ಯಾಗ.
ಹ್ಮ್, ಹೌದಲ್ಲ.
ತಣ್ಣಗಾಗ್ಯಾವ್ರಿ, ಹಂಗೆ ಬಿದ್ದೀವಿ ನೋಡ್ರಿ, ಏನ್ ಮಾಡೋದು.
ನಮ್ಮಂತವ್ರಿಗೆ ಯಾರು ಸಹಾಯ ಮಾಡಂಗಿಲ್ರಿ, ಯಾರು ಮಾಡ ಎಲ್ಲಾರು ಬರ್ತಾರ, ಮೊಬೈಲ್ದಾಗ ಫೋಟೋ ಇಡ್ತಾರ, ಏನ್ ಮಾಡಂಗಿಲ್ಲ ನಮ್ಗೆ ಉಪಕಾರ.
ಹ್ಮ್ ನೋಡಮ್, ಇದು ಬ- ಇದ್ರಾಗ ಯೂಟ್ಯೂಬ್ನಾಗ ಮತ್ತು ಇನ್ಸ್ಟಾಗ್ರಾಮ್ನಾಗೆಲ್ಲ ಹಾಕ್ತೀನಿ ನೋಡಮ್, ನಿಮ್ಗೆ ಯಾರೇ ಸಹಾಯ ಮಾಡೋರು ಸಿಗ್ತಾರೇನಂತ. ಹಾಂ, ಆಯ್ತು. ದೇವ್ರು ದೇವ್ರು ನಿಮ್ಗೆ ಒಳ್ಳೇದು ಮಾಡ್ಲವ.
ಓಯಮ್ಮ, ಏಳು ಮಂದಿ ಮಕ್ಕಳು ಒಂದು ಬಟ್ಟೆ ರೊಟ್ಟಿ ಮಾಡಿದ್ರೆ ತಲಾಗ ಹರಿದ, ಒಂದು ಗಳಿಗೆ ಅನ್ನ ಮಾಡಿದ್ರೆ ಮನುಷ್ಯಾಗ ತುತ್ತು ಬರುತ್ತದ. ಒಬ್ಬರು ಅಲ್ಲ, ಇಬ್ಬರು ಅಲ್ಲ, ಏಳು ಮಂದಿ ಸಣ್ಣ ಮಕ್ಕಳು. ನಾ ಏನು ಸಲುವಬೇಕು ಅಂತ ಮಲ ತಾಯಿ ಒಟ್ಟಿಗೆ ಮಣ್ಣು ಸಲುವಲೆ, ಮಲ ತಾಯಿ ಒಟ್ಟಿಗೆ ಬೇಲಿ ಹೊಡಿಲಮ್ಮ. ಏನೇನ ಮದ್ದುಗಳು ತಗೊಂಡು ಬಂದಳಲ್ಲ. ಹಾಲು ಅಂತ ಕಳ್ಳಿನ ಹಾಲು, ತುಪ್ಪವಂತ ಕೇರಳ ಎಣ್ಣೆ, ಮೊಸರಂತ ಹೊಸ ಸುಣ್ಣ, ಹೊಸ ನಾವಿ ಮೊಳಗಳು ತಂದು ಎಲ್ಲ ಔಷಧಗಳು ತಗೊಂಡು ಬಂದು ಅದೇ ಒಳ್ಳೆನಾಗ ಹಾಕಿ ಕುಟ್ಟಿದಳು. ಕುಟ್ಟಿ ಏಳು ಮಂದಿ ಮಕ್ಕಳಿಗೆ ಅಂಬುವುದು. ಇವತ್ತು ಬೇಗಂ ಬಾಜಾರ್ ಒಳಗ ಮಕ್ಕಳ ಹಡ್ಲಾಕತ್ತಾರ. ಅವ್ರಿಗೆ ಕರ್ಕೊಂಡು ಬಂದು ಹೊಟ್ಟೆ ತುಂಬ ಊಟ ಮಾಡಿಸಿ ಏಳು ಮಂದಿ ಮಕ್ಕಳು ಸಾಯಿ ಹೊಡಿತೀನಿ ಅಂದ್ರು. ಮಲತಾಯಿ ಹೊಟ್ಟಿಗೆ ಮಣ್ಣು ಹೊಲೆ, ಅದೇ ಬಾರ ಹೊತ್ತಿನಾಗಂಬುದು ಯಾರ ಸುಳುವು ಇಲ್ಲಲ್ಲ. ತಾಯಿ ಹಗ್ಗ ಕಟ್ಟ ಹಗ್ಗ ತಂದಳು, ಕುದುರೆ ಕಟ್ಟಂತ ಹಗ್ಗ ತಗೊಂಡು ಬಂದು ರಾಜ ಕಚೇರಿ ಒಳಗ ಕೂತುಕೊಂಡ. ಏಳು ಮಂದಿ ಮಕ್ಕಳಂಬುದು ತಾಯಿ ಮನೆಯೊಳಗ ಹೊಂಟು ಬರ್ಲಾಕತ್ತಾರ. ಬರಿಯಮ್ಮ ಮಕ್ಕಳೇ, ಊಟ ಮಾಡ್ರಮ್ಮ ಮಕ್ಕಳೇ ಅಂದ್ರು. ತಾಯಿ ದಿನ ಪಾತ್ರೆ ಕೊಡೋದು ಕೊಡಲಿಲ್ಲ ಅಂಬುದು, ಅದೇ ಅಂಬುದು. ನೊಣವಿದ್ದ ನುಚ್ಚು ಹಾಕತ್ತಿದಳು, ತಿರುವಿ ಬಿದ್ದ ಗಂಜಿ ಹಾಕ್ತಿದಳು, ಮೂರು ವರ್ಷನ ತೈದು ಎಣ್ಣೆ ಎಂಬುದು ತಾಯಿಯ ಅಂಬಲಿ ಮಾಡಿ ಹಾಕತ್ತಿದ್ದಳು. ಏಳು ಮಂದಿ ಮಕ್ಕಳು ಇದು ಆದ್ರೆ ಊಟ ಮಾಡಬೇಕು, ಇದು ಆಗ್ಲಿದ್ರೆ ಹಳದಮ್ಮ ಅದೇ ಕುಡ್ತಿಗೆ ಚೆಲ್ಲಿ ಎಂಬುದು. ಆಯಿ ಮುತ್ತಿನ ಮನೆಗೆ ಹೋಗಬೇಕಾ ಏಳು ಮಂದಿ ಮಕ್ಕಳ.
ಅವರು ಏಳು ಮಂದಿ ಮಕ್ಕಳು ಹೋಗುತ್ತಿದ್ದಾರ. ಅಯ್ಯೋ ರಾಮ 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 ಓ ರಾಮ, ಬೇಗಂಬ ಜಾರ ಒಳಗ ಹೊಂಟಾರ. ಏಳು ಮಂದಿನ ಸಣ್ಣ ಮಕ್ಕಳ.
ಆ ತಂದಾನ ತಂದ.
ಏಳು ಮಂದಿ ಮಕ್ಕಳು ಬರ್ಲಾಕತ್ತಾರ.
ಆ
ಓಯಮ್ಮ, ನಾವು ಏನ ಹೇಳಿ ಬರ್ತೀನಿವಂತ ತಾಯಿಯೇ ಮಲತಾಯಿ ಮನೆಗೆ ಹೊರಟ ಬಂದು ಹೊಂಟಾರಮ್ಮ.
ಆ ಆ ಆ ಆ ಆ
ಅಲ್ಲಿ ಮಕ್ಕಳು ಏಳು ಮಂದಿನ ಹಾಗಮ್ಮದವರು ಬರ್ಲಾಕತ್ತಾರಂತ ಹೇಳಿಬಿಟ್ಟಳು. ಅದೇ ಎಂಬುದು ಅವಸರಲೇಸಿ ಅದನ್ನು ಬ್ಯಾಳೆ ಹಾಕಿದಳಮ್ಮ, ಇದ್ದ ನೋಟ ಅಕ್ಕಿ ಹಾಕಿದಳು.
ಆ ಆ
ಅದೇ ಎಂಬುದು ತಾಯಿ ಏನು ಅಡಿಗೆ ಮಾಡಿದಳು, ಇಸದ ಅಡಿಗೆ ಮಾಡಿಂಬುದು.
ಆ ಆ
ಅದೇ ಹಾಲು ಅಂತ ಕಳ್ಳಿನ ಹಾಲು ಹಾಕಿದಳಲ್ಲ, ಅದೇ ಹಿಟ್ಟು ಬೆಲ್ಲ ಹಾಕಿ ಸಜ್ಜಕ ಮಾಡಿಬಿಟ್ಟಳು.
ಆ ಆ ಆ
ಬರಮ್ಮ ಮಕ್ಕಳೇ ಊಟ ಮಾಡ್ರಿ ಅಂತ ತಾಯಿ ಚೆರಿಗೆ ತುಂಬ ನೀರ ಕೊಟ್ಟಾಳ.
ಆ ತಂದನಾರೋ ತಂದನ.
ಏಳು ಮಂದಿ ಮಕ್ಕಳಿಗೆ ಮಾದೇವ
ತಂದನಾರೋ ತಂದನ.
ಸತ್ತ ತಾಯಿ ಮಲ ತಾಯಿ ಅಂದಾರ,
ತಂದನಾರ ತಂದನ.
ಎದ್ದ ತಾಯಿ ಕಾಸ ತಾಯಿ ಒಂದಾರ ಮಕ್ಕಳ.
ಆ ತಂದನ ತಂದ.
ಏಳು ಮಂದಿ ಮಕ್ಕಳಂಬುದು ಏಳು ಗಂಗಾಳದಾಗ ಕೊಟ್ಟಳಲ್ಲ, ಏಳು ಬಟ್ಲದಾಗ ನೀಡಿ ಕೊಟ್ರಿ.
ಆ ಆ ಆ
ಏಳು ಮಂದಿ ಊಟ ಮಾಡ್ಲಾಕತ್ತರು.
ಆ
ಉಂಡ ಬಾಯಿವಾದ್ರೆ ಗುಳ್ಳಿ ಉಂಟಾವ,
ತಂದನಾರೋ ತಂದನ.
ತಿಂದ ಕೈವಾದ್ರೆ ಚರ್ಮ ಸುಳದಾವ,
ತಂದನಾರೋ ತಂದನ.
ಹೊಟ್ಟಿಯ ಒಳಗಾರ ಬಾಟವಾಯ್ತ.
ತಂದನಾರೋ ತಂದನ.
ನಾವು ಸತ್ತು ಹೋತಿ ತಾಯಿ ಸೀಗಮ್ಮ.
ಆ ತಂದನ ತಂದ.
ಸೀಗಮ್ಮ ಕಾಲ ಮ್ಯಾಲೆ ಬುರ್ಲ ಬಿದ್ದಾರ,
ತಂದನಾರೋ ತಂದನ.
ಮಲ್ತಾಯಿ ಮಾಡಿ ಕ್ಯಾಲ ದೇವಿ ಮಾದೇವ.
ತಂದನಾರೋ ತಂದನ.
ಓಯಮ್ಮ ಕಾಲ ಮ್ಯಾಲೆ ಬಿದ್ದ ಮಕ್ಕಳ ಕಾಲು ಕೂಡ ಜಾಡಿಸಿ ಓದಿದಳು, ಕೈ ಮ್ಯಾಲೆ ಬಿದ್ದ ಮಕ್ಕಳ ಕೈ ಕೂಡ ಜಾಡಿಸಿ ಗುದ್ದಿದಳು.
ಆ ಆ ಆ
ಓಯಮ್ಮ ನಾವು ಸತ್ತು ಹೋತಿ, ನಮ್ಮ ತಾಯಿ ಸಾಯಬೇಕು, ನಮ್ಗ ಕಂಡ ವನವಾಸ ಬರಬೇಕು.
ಆ ಆ ವನವಾಸ ಬರಬೇಕಾ?
ನಮ್ಮ ತಂದೆ ರಾಜ ಕಚೇರಿ ಒಳಗ ಕುಳಿತುಕೊಂಡನು, ಸತ್ತರ ಉಳದರಂತ ನೋಡಲಿಲ್ಲ.
ಆಹಾ ಆಹಾ ಆಹಾ.
ನಮ್ಮ ತಂದೆ ಆದ್ರೆ ಇನ್ನ ಬರಲಿಲ್ಲ ನವೋದ ರಾಜ.
ಆ ತಂದಾನ ತಂದ.
ಏಳು ಮಂದಿ ಮಕ್ಕಳ ದುಃಖ ಮಾಡುವಾರ,
ತಂದನಾರೋ ತಂದನ.
ದುಃಖ ಮಾಡಿದ ಮಕ್ಕಳಿಗೆ ಮಲತಾಯಿ
ತಂದನಾರೋ ತಂದನ.
ಹಾಗೆ ಕಳ್ಳೆಗಡಗ ಓಡ ಹೋಗ್ಯಾಳ.
ತಂದನಾರೋ ತಂದನ.
ಓಯಮ್ಮ ಚೆರಿಗೆ ತುಂಬ ಕಳ್ಳೆ ಹಾಲೇನ,
ತಂದನಾರೋ ತಂದನ.
ತಾಯಿ ಚೆರಿಗೆ ತುಂಬ ಕಳ್ಳೆ ಹಾಲು ಹೊಡ್ಕೊಂಡು ಅದರಾಗ ಬಿಸಿ ನೀರು ಕಲಸಿಕೊಂಡು ತಗೊಂಡು ಬಂದು ಕೈ ಕೊಟ್ಟಳಲ್ಲ.
ಆ ಆ ಆಹಾ.
ಅವರು ಏಳ ಮಂದಿ ನೋಡ ಮಾದೇವ,
ತಂದನಾರೋ ತಂದನ.
ಅವರ ಏಳ ಚಾರಿ ಇನ್ನ ಕೊಡದಾರ ಮಕ್ಕಳ.
ಆ ತಂದನ ತಂದನ
ನಾವು ಸತ್ತು ಹೋಯ್ತೆ ತಾಯಿ ಸಿಗಮ್ಮ,
ತಂದನಾನು ತಂದನ
ನಮಗ ಮಜ್ಜಿಗಿದ್ರೆ ಕೂಡ ಹಣದಮ್ಮ,
ತಂದನಾನು ತಂದನ
ನಮ್ಮ ಹೊಟ್ಟೆ ಒಳಗ ತಣ್ಣಗಾಗುವದ.
ತಂದನಾನು ತಂದನ
ಮಜ್ಜಿಗೆ ಬೇಡಿದ ಮಕ್ಕಳಿಗೆ ಮಾದೇವ
ತಂದನಾನು ತಂದನ
ಬಚ್ಚಲ್ಲಾಗ ನೀರು ಇನ್ನ ತಂದಾಳ.
ತಂದನಾನು ತಂದನ ಆ
ಓಯಮ್ಮ ಮಜ್ಜಿಗೆ ಅವ ಕುಡಿ ಅಂತ ಏಳು ಮಂದಿ ಮಕ್ಕಳು ಕೊಟ್ರು.
ಆಹಾ
ಏಳು ಮಂದಿ ಏಳು ಚಾರಿ ಕುಡಿದ್ರಮ್ಮ.
ಆಹಾ
ಅದೇ ಏಳು ಮಂದಿ ಮಕ್ಕಳು ಉಂಡ ಬ್ಯಾಯಿ ಎಂಬುದು ಗುಳ್ಳಿ ಬಂತು, ತಿಂದ ಕೈ ಚರ್ಮ ಸುಲಿತು, ಹೊಟ್ಟಿ ಒಳಗ ಹರಬಾಟ ಆಯಿತು.
ಆಹಾ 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 ಆಹಾ
ಏಳು ಮಂದಿ ಎಂಬುದು ಏಳು ಬೊಗಸೆ ರಕ್ತ ಇನ್ನ ಕಾರ್ಯಾರ.
ಆ ತಂದನ ತಂದನ
ಒಬ್ಬರ ಮ್ಯಾಲ ಒಬ್ಬರ ಮಕ್ಕಳ ಬಿದ್ದಾರ,
ತಂದನಾನು ತಂದನ
ತಂದೆಗೇನಂತ ಶ್ರಾಪಣ ಕೊಡತಾರ.
ತಂದನಾನು ತಂದನ
ತಂದೆ ನಮ್ಮನ ಓಜ ಮಹಾರಾಜ,
ತಂದನಾನು ತಂದನ
ಯಪ್ಪ ಕಚರ ಒಳಗ ನೀನ ಕುಂತೆಲ್ಲ,
ತಂದನಾನು ತಂದನ
ನಿನ್ನ ಆನೆ ಕುದುರೆ ಹಳ್ಳ ಸೇರಾಲ,
ತಂದನಾನು ತಂದನ
ತಂದೆ ಭೂಮಿ ಸೇವೆಗೆ ಬೆಂಕಿ ಹಚ್ಚಾಲೆ,
ತಂದನಾನು ತಂದನ
ನಿನ್ನ ಬೆಳ್ಳಿ ಬಂಗಾರು ಏ ತಂದ್ಯ,
ತಂದನಾನು ತಂದನ
ಕಳ್ಳೋರ ಪಾಲಾಗೆ ಇನ್ನ ಹೋಗಲಪ್ಪ ನಾವು ರಾಜ.
ಆ ತಂದನ ತಂದನ
ಏಳು ಮಂದಿ ಮಕ್ಕಳ ದುಃಖ ಮಾಡುವರ,
ತಂದನಾನು ತಂದನ
ತಂದೆಗೆ ನೆನೆಸಿ ಮಕ್ಕಳು ಏಳು ಮಂದಿ ಸತ್ತು ಹೋದ್ರಮ್ಮ.
ಆ
ಈ ಕಡೆ ಬಾರಟೆ ಆಯ್ತು.
ಆಹಾ ಆಹಾ
ಮರ ತಾಯಿ ಒಟ್ಟಿಗೆ ಮಣ್ಣು ಸುರುವಲಿ ಆನೆ ಕಟ್ಟಾಗ ಕುದುರೆ ಕಟ್ಟಾಗ ತಗೊಂಡು ಬಂದ್ರು.
ಆಹಾ
ಹಿರಿಯರು ಗಳಿಸಿದಂತ ದೊಡ್ಡದು ಬಾಯಿ ಇತ್ತು.
ಆಹಾ ಆಹಾ
ಅದೇ ಬಾಯಿ ಒಳಗಂಬುದು ಒಬ್ಬರ ಮ್ಯಾಲ ಒಬ್ಬರು ಮಕ್ಕಳ ಹಾಕ್ಯಾಳ.
ತಂದನಾನು ತಂದನ
ತಾಯಿಯ ಜಗದ ಓರಿ ಇನ್ನ ಕಟ್ಟ್ಯಾಳ,
ತಂದನಾನು ತಂದನ
ಅಕ್ಕಾಡಿ ಕಡಣಿಕಾಕೆ ನೋಡ್ಯಾಳ,
ತಂದನಾನು ತಂದನ
ಬಾರ ಒತ್ತಿನಾಗ ನೋಡು ಮಾದೇವ,
ತಂದನಾನು ತಂದನ
ಒಬ್ಬರ ಸುಳುವಾದ್ರೆ ಇನ್ನ ಇಲ್ಲೇನ.
ತಂದನಾನು ತಂದನ
ಜಗದ ಒರಿ ಕಟ್ಟಿ ತಲೆ ಮ್ಯಾಲ ಹೊತ್ತುಕೊಂಡು ಹಿರಿಯರು ಗಳಿಸಿದಂತ ಬಾಯಿ ಇತ್ತು.
ಆ ಆ
ಬಾಯಿ ಒಳಗ ಮಕ್ಕಳ ಇನ್ನ ಹಾಕ್ಯಾಳ ಮಲತಾಯ.
ಆಹಾ ತಂದನ ತಂದನ
ಬಾಯಿ ಮ್ಯಾಲ ಬಂಡೆ ಇನ್ನ ಮುಚ್ಚಾಳ,
ತಂದನಾನೇ ತಂದನ
ಓಯಮ್ಮ ಬಂಡಿ ಮ್ಯಾಲ ಬಾರೆ ಮಳ್ಳು ಬಡದಳ, ಓಯಮ್ಮ ಸವತಿ ಪೀಡ ಓಳು ಆಯ್ತ,
ತಂದನಾನು ತಂದನ ತಂದನಾನು ತಂದನ
ಓಯಮ್ಮ ಸವತಿ ಪೀಡ ಓಳು ಮಲುಪಿಡ ಹೋಳಾಯ್ತು. ತಾಯಿಯೇ ಕೆಲ ಕೆಲ ನಕ್ಕೊಂತ ತಾಯಿ ಮನೆಗೆ ಹೊರಟ ಬಂದಳು. ಅದೇ ಹಂಬುವುದು ಏಳು ಮಂದಿ ಮಕ್ಕಳು ಬಾಯಿ ಒಳಗ ಹಾಕಿ ಬಾಯಿ ಮ್ಯಾಲ ಬಂಡಿ ಮುಚ್ಚಿ ಬಂಡಿ ಮ್ಯಾಲ ಬಾರೆ ಮುಳ್ಳು ಬಡ್ದು ಮರದೊಡ್ಡ ಕೀಲ್ ಕೈ ಜಡದಳು. ಜಡದ ಅರಮನೆಗೆ ಹೊರಟ ಬಂದು ತಾಯಿ ಹೆಸರಾಣ ಜಳಕ ಮಾಡಿಕೊಂಡಾಳ. ಮಲ್ತಾಯಿ ಪಂಚದ್ರ ಅಡಿಗೆ ಮಾಡಿಕೊಂಡಾಳ. ಅದೇ ಪಂಚಾಮೃತ ಅಡಿಗೆ ಮಾಡಿಕೊಂಡು ಹೊಟ್ಟೆ ತುಂಬಾ ಊಟ ಮಾಡಿ ಈಗ ರಾಜ ಬರೋ ಟೀಮು ಆಗ್ತದ. ರಾಜ ಬಾರ ಟೀಮಿಗೆ ಬರ್ತಾನ ಮನೆಗೆ ಅಂತ ತಾಯಿ ಕಾಲಿಗಾದ್ರೆ ಅರಿವಿ ಕಟ್ಟ್ಯಾಳ, ಕೈಲಿಗೆ ಸುಣ್ಣವಾದ್ರೆ ಇನ್ನ ಬಿಡದಾಳ. ಮಲ್ತಾಯಿ ಒಟ್ಟಿಗಾದ್ರೆ ಮಣ್ಣ ಸುರವಾಲಿ. ಯಪ್ಪ ಸಾಯ್ತೀನಿ ಇನ್ನ ಅಂತಾಳ, ಯವ್ವ ಸಾಯ್ತೀನಿ ಇನ್ನ ಅಂತಾಳ. ನೆಳ್ಳೆ ಕುಂತ ವರ್ಷದ ಮ್ಯಾಲ ಬಿದ್ದಾಳ ಮಲತಾಯ. ಮಲೋ ತಾಯಿ ಒಟ್ಟಿಗೆ ಮಣ್ಣು ಸುರವಾಲಿ. ಓಯಮ್ಮ ಬಾರಟೆ ಆಯ್ತು ರಾಜ್ಯ ನವೋಜ ರಾಜ ಎಂಬುದು ಆ ಮಕ್ಕಳಿಗೆಂಬುದು ಬೇಗಮ್ಮ ಜಾರ ಒಳಗ ಆಡೋ ಗೊಂಬಿಗಳು ಮಕ್ಕಳಿಗೆ ಬೆಂಡು ಬತ್ತಾಸು ತಗೊಂಡು ರಾಜ ಹಾನಿ ಮ್ಯಾಲ ಇಟ್ಟುಕೊಂಡಾನ. ರಾಜ ಅರಮನೆಗೆ ಹೊರಟ ಬಂದಾನ. ಬಾಮ ನನ್ನ ಮಕ್ಕಳು ಎಲ್ಲಿಗೆ ಹೋಗ್ಯಾರ? ಏಳು ಮಂದಿ ಮಕ್ಕಳು ಸುಳುವು ಇಲ್ಲೇನ? ಬಾಮ ನನ್ನ ಮಕ್ಕಳು ಎಲ್ಲಿ ಹೋಗ್ಯಾರ?
ಹಾಡ್ರಿ ಒಂದು ಚಂದ ಒಂದು ಹಾಡು ಹಾಡ್ರಿ.
ಯಾವ್ದ? ಸವದತ್ತಿ ಎಲ್ಲಮ್ಮ ನೀ ಬಾಳ ಸತ್ತಳ ತಾಯಿ, ಸವದತ್ತಿ ಎಲ್ಲಮ್ಮ ನೀ ಬಾಳ ಸತ್ಯವತಿ, ತಿಳಿದಿಲ್ಲ ದೇವಿ ಕರಪುರ ಜ್ಯೋತಿ, ತಿಳಿದಿಲ್ಲ ದೇವಿ ಕರಪುರ ಜ್ಯೋತಿ, ನಿನ್ನ ಮಹಿಮಾ ತಿಳಿದಿಲ್ಲ ದೇವಿ ಕರಪುರ ಜ್ಯೋತಿ.
ನಿನ್ನ ಮಹಿಮಾ ಕರಪುರ ಜ್ಯೋತಿ, ನಿನ್ನ ಮಹಿಮಾ ಕರಪುರ ಜ್ಯೋತಿ.